ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಲಾದ ಮೋಸ್ಟ್ ಇಂಪಾರ್ಟೆಂಟ್ ಸಂವಿಧಾನ ಪ್ರಮುಖ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಡೊಮಿನಿಯನ್ ಸ್ಥಾನಮಾನ ಪರಿಕಲ್ಪನೆ ಬಾಗಿಲ ಮೊಳೆ ಹಾಗೆ ಮೃತ ಎಂಬ ಹೇಳಿಕೆಯನ್ನು ನೀಡಿದವರು ಯಾರು? ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು. ಜವಾಹರ್ಲಾಲ್ ನೆಹರು ಅವರು ಡೊಮಿನಿಯನ್ ಸ್ಥಾನಮಾನದ ವಿರುದ್ಧವಾಗಿದ್ದರು, ಪ್ರಜಾಪ್ರಭುತ್ವದ ಪರವಾಗಿದ್ದರು ಮತ್ತು ಡೊಮಿನಿಯನ್ ಸ್ಥಾನಮಾನ ಇದೆಯಲ್ಲ, ಈ ಪರಿಕಲ್ಪನೆ ಬಾಗಿಲ ಮೊಳೆಯ ಹಾಗೆ ಮೃತ ಅನ್ನುವಂಥ ಹೇಳಿಕೆಯನ್ನು ಕೂಡ ನೀಡಿದರು. Option D is the right answer. ಈ ಕೆಳಗಿನ ಯಾವ ಸಂವಿಧಾನದ ವಿಧಿಯ ಪ್ರಕಾರ ಭಾರತವು ರಾಜ್ಯಗಳ ಒಕ್ಕೂಟವಾಗಿದೆ? ಭಾರತ ಸಂವಿಧಾನದಲ್ಲಿ ಮೊಟ್ಟ ಮೊದಲಿಗೆ ತಿಳಿಸುವಂಥ ಅಂಶ ಇದು. ಪ್ರಮುಖವಾದ ಅಂಶಗಳ ಪಟ್ಟಿಯಲ್ಲಿ ಫಸ್ಟ್ ಸಂವಿಧಾನದಲ್ಲಿ ಕಂಡುಬರೋದೇ ಭಾರತವು ಒಂದು ರಾಜ್ಯಗಳ ಒಕ್ಕೂಟ ಅಂತೇಳಿ ಬಹಳ ಪ್ರಮುಖವಾದ ಮೊದಲ ಅಂಶ ಇದು. ಸೊ ಇದು ಸಂವಿಧಾನದ ಯಾವ ವಿಧಿಯ ಪ್ರಕಾರ ಈ ಒಂದು ಅಂಶವನ್ನು ನಾವು ದೃಢಪಡಿಸ್ಬೋದು ಅಂದರೆ ಭಾರತವು ರಾಜ್ಯಗಳ ಒಕ್ಕೂಟ ಆಗಿದೆ ಅನ್ನೋದನ್ನು ಸಂವಿಧಾನದ 1ನೇ ವಿಧಿಯ ಪ್ರಕಾರ. Option D is the right answer. ಲಾಭದಾಯಕ ಹುದ್ದೆ ಎಂದರೇನು ಎಂದು ನಿರ್ವಹಿಸಿದ್ದು ಯಾರು? ಲಾಭದಾಯಕ ಹುದ್ದೆಯ ಬಗ್ಗೆ ಸರಿಯಾದ ವ್ಯಾಖ್ಯಾನ ಮಾಡಿದ್ದು ಭಾರತದಲ್ಲಿ ಯಾರು ಕೇಳಿದ್ರೆ ಭಾರತದ ಸಂವಿಧಾನ. Option C is the right answer. 1946ರಲ್ಲಿ ಮಧ್ಯಂತರ ಸರ್ಕಾರ ರಚಿತವಾದಾಗ ರಾಜೇಂದ್ರ ಪ್ರಸಾದ್ ಅವರು ಯಾವ ಖಾತೆ ವಹಿಸಿಕೊಂಡಿದ್ರು? ನೋಡಿ, ಭಾರತಕ್ಕೆ ಸ್ವತಂತ್ರ ನೀಡುವ ಮೊದಲೇ ಭಾರತದಲ್ಲಿ ಒಂದು ಮಧ್ಯಂತರ ಸರ್ಕಾರ ರಚನೆ ಆಗಿತ್ತು 1946ಅಲ್ಲಿ. ಸೊ ಈ ಒಂದು ಮಧ್ಯಂತರ ಸರ್ಕಾರದಲ್ಲಿ ರಾಜೇಂದ್ರ ಪ್ರಸಾದ್ ಅವರು, ಭಾರತದ ಮೊಟ್ಟ ಮೊದಲ ರಾಷ್ಟ್ರಪತಿಗಳಾದಂತಹ ಬಾಬು ರಾಜೇಂದ್ರ ಪ್ರಸಾದ್ ಅವರು ಈ ಮಧ್ಯಂತರ ಸರ್ಕಾರದಲ್ಲಿ ಯಾವ ಖಾತೆಯನ್ನು ವಹಿಸಿಕೊಂಡಿದ್ರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಹಾರ ಮತ್ತು ಕೃಷಿ ಖಾತೆ. Option C is the right answer. ರಾಜ್ಯಶಾಸ್ತ್ರದ ಪಿತಾಮಹ ಯಾರು? ತುಂಬ ಸರಿ ಕೇಳಿರುವಂತಹ ಮೋಸ್ಟ್ ಈಸಿಯೆಸ್ಟ್ ಕ್ವಶನ್ ಇದು. ಸೊ ರಾಜ್ಯಶಾಸ್ತ್ರದ ಪಿತಾಮಹ Aristotle. Option C is the right answer. ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯನ್ನು ಪೋಸ್ಟ್ ಕಾರ್ಡ್ ಎಂಬ ಇಂಗ್ಲಿಷ್ ಪದದ ಮೂಲಕ ವಿವರಿಸಿದವರು ಯಾರು? ಸರಿಯಾದ ಉತ್ತರ Luther Gulick. Option C is the right answer. Panchsheel ತತ್ವಗಳಿಗೆ ಸಹಿ ಹಾಕಿದವರು ಯಾರು? ಸರಿಯಾದ ಉತ್ತರ ಪಂಚಶೀಲ ತತ್ವಗಳಿಗೆ ಸಹಿ ಹಾಕಿದ್ದು ನೆಹರು ಮತ್ತು Chou En Lai. Option B is the right answer. So ಈ ಪಂಚಶೀಲ ತತ್ವದ ಪ್ರಕಾರವೇ ಹಿಂದಿ ಚೀನಿ ಬಾಯಿ ಬಾಯಿ ಎನ್ನುವಂತಹ ಸೂತ್ರ ಕೇಳಿ ಬಂತು. ಹಿಂದಿ ಚೀನಿ ಬಾಯಿ ಬಾಯಿ ಅಂದರೆ ಭಾರತ ಮತ್ತು ಪಾಕಿಸ್ತಾನದವರು ಬಾಯಿ ಬಾಯಿ ಅನ್ನೋ ರೀತಿ. ಚೌ ಎನ್ ಲಾಯ್ ಇದ್ರಲ್ಲ, ಇವರು ಆ ಕಾಲದಲ್ಲಿ, ನೆಹರು ಅವರ ಕಾಲದಲ್ಲಿ ಚೀನಾದ ಒಬ್ಬ ಮುಖ್ಯಸ್ಥರಾಗಿದ್ದರು. ಜವಾಹರ್ಲಾಲ್ ನೆಹರು ಭಾರತದ ಪ್ರಧಾನಮಂತ್ರಿ ಆಗಿದ್ದರು. ಈ ಚೀನಿಯ ಮುಖ್ಯಸ್ಥರು ಮತ್ತು ಭಾರತದ ಪ್ರಧಾನಮಂತ್ರಿಗಳ ನಡುವೆ ಈ ಒಂದು ಪಂಚಶೀಲ ತತ್ವಗಳಿಗೆ ಸಹಿ ಹಾಕಲಾಯಿತು. ಆಗಲೇ ಈ ಒಂದು ಸ್ಲೋಗನ್ ಕೇಳಿ ಬಂದಿದ್ದು, ಹಿಂದಿ ಚೀನಿ ಬಾಯಿ ಬಾಯಿ ಅಂತೇಳಿ.
ಖಾಸಗಿ ಒಡೆತನಕ್ಕೆ ಆಸ್ಪದವಿಲ್ಲ ಈ ಲಕ್ಷಣವನ್ನು ಹೊಂದಿರುವ ಸರ್ಕಾರ ಯಾವುದು? ಸರಿಯಾದ ಉತ್ತರ ಕಮ್ಯುನಿಸ್ಟ್ ಸರ್ಕಾರ. ನೋಡಿ, ಉದಾಹರಣೆಗೆ ನಾವು ಚೀನಾವನ್ನು ನೋಡ್ಬೋದು. ಚೀನಾದಲ್ಲಿರುವಂಥ ಎಲ್ಲ ಆಸ್ತಿಯು ಕೂಡ ಸರ್ಕಾರದ ಅಂಡರ್ಟೇಕನ್ ಇರುತ್ತೆ, ಗೌರ್ಮೆಂಟ್ ಅಂಡರ್ಟೇಕನ್ ಇರುತ್ತೆ. ಯಾವುದೇ ಖಾಸಗಿ ವ್ಯಕ್ತಿಗೆ ಸಂಬಂಧಪಟ್ಟಂತಹ ಆಸ್ತಿ, ಅಂತಸ್ತು, ಹೊಲ, ಗದ್ದೆ, ತೋಟ ಏನೂ ಇರೋದಿಲ್ಲ. ಎಲ್ಲವೂ ಕೂಡ ಸರ್ಕಾರದ ಅಂಡರ್ಲಿರುತ್ತೆ. ಈ ರೀತಿ ಲಕ್ಷಣ ಇರುವಂಥ ಸರ್ಕಾರವೇ ಕಮ್ಯುನಿಸ್ಟ್ ಸರ್ಕಾರ. ಎಕ್ಸಾಂಪಲ್ ಚೈನಾ. ಸಾರ್ವಜನಿಕ ಆಡಳಿತ ಎಂಬ ಪದವನ್ನು ಮೊಟ್ಟ ಮೊದಲ ಬಾರಿಗೆ ಬಳಸಿದ್ದು ಯಾರು? ಸರಿಯಾದ ಉತ್ತರ ಅಲೆಕ್ಸಾಂಡರ್ ಹ್ಯಾಮಿಲ್ಟನ್. ಅಲೆಕ್ಸಾಂಡರ್ ಹ್ಯಾಮಿಲ್ಟನ್ ಅವರು ಒಬ್ಬ ಪ್ರಸಿದ್ಧವಾದಂತಹ ರಾಜನೀತಿಶಾಸ್ತ್ರಜ್ಞ. ಇವರು ಸಾರ್ವಜನಿಕ ಆಡಳಿತ, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಎಂಬ ಪದವನ್ನು ಮೊಟ್ಟ ಮೊದಲ ಬಾರಿಗೆ ಜಾರಿಗೆ ತಂದರು, ಬಳಸಿದರು. ಪ್ರಜಾಪ್ರಭುತ್ವ ಎಂದರೆ ಪ್ರಜೆಗಳಿಂದ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ಇರುವ ಸರ್ಕಾರ ಎಂದು ವ್ಯಾಖ್ಯಾನ ಮಾಡಿದವರು ಯಾರು? ಸರಿಯಾದ ಉತ್ತರ ಅಮೆರಿಕದ ಹಿಂದಿನ ರಾಷ್ಟ್ರಾಧ್ಯಕ್ಷರಾದಂತಹ ಅಬ್ರಹಾಂ ಲಿಂಕನ್ ಅವರು. Option C is the right answer. ಸಂವಿಧಾನದ ಮೂಲ ರಚನೆಯನ್ನು ಸರ್ವೋಚ್ಚ ನ್ಯಾಯಾಲಯವು ಪ್ರತಿಪಾದಿಸಿದ್ದು ಯಾವ ಪ್ರಕರಣದಲ್ಲಿ? ಸರಿಯಾದ ಉತ್ತರ Kesavananda Bharati. Kesavananda Bharati versus Indian government.
ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಸಲುವಾಗಿ ಜಾರಿಗೆ ತರಲಾದ ಯೋಜನೆ ಯಾವುದು?
ಸಂವಿಧಾನದ ಮೂಲ ರಚನೆ 2023ರಲ್ಲಿ
ಸರಿಯಾದ ಉತ್ತರ ನಯಾ ಸವೇರಾ ಯೋಜನೆ.
ಈ
ಪ್ರಜಾಪ್ರಭುತ್ವ ಪರಿಣಾಮಕಾರಿಯಾಗಿರೋದು ಯಾವಾಗ?
ಕಾಂಪಿಟೇಟಿವ್ ಎಕ್ಸಾಮ್.
ನೋಡಿ, ಆಪ್ಷನ್ಸ್ ಈ ರೀತಿ ಇದೆ. ವ್ಯವಸ್ಥೆಯನ್ನು ಅರ್ಥ ಮಾಡಿಕೊಳ್ಳುವ ಪ್ರಜಾಪ್ರಭುತ್ವ ಅನುಷ್ಠಾನಕ್ಕೆ ತಂದಾಗ, ಜನರು ವಿದ್ಯಾವಂತರಾದಾಗ, ಪ್ರಜಾಪ್ರಭುತ್ವದ ಬಗ್ಗೆ ಅರಿವು ಇಲ್ಲದಿದ್ದಾಗ, ನ್ಯಾಯಯುತವಾಗಿ ನಾಯಕರನ್ನ ಆರಿಸುತ್ತಿದ್ದಾಗ.
ಕಾಂಪಿಟೇಟಿವ್ ವಿಶೇಷವಾಗಿ ಈ ರೀತಿಯ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ. ಸರಿಯಾದ ಉತ್ತರ ಜನರು ವಿದ್ಯಾವಂತರಾದಾಗ.
ಭಾರತದಲ್ಲಿ ವ್ಯವಸಾಯ ಸುಧಾರಣೆಗಾಗಿ ಮತ್ತು ಮೆಗಾ ಪಾರ್ಕ್ಗಳ ಕೃಷಿ ಮೆಗಾ ಪಾರ್ಕ್ಗಳ ವಿಕಸನಕ್ಕಾಗಿ ಕೇಂದ್ರ ಸರ್ಕಾರ ಜಾರಿಗೆ ತರಲಾದ ಯೋಜನೆ ಯಾವುದು?
ಆಗ ಮಾತ್ರ ಪ್ರಜಾಪ್ರಭುತ್ವ ನೋಡಿ, ಭಾರತದ ಪಟ್ಟಿಯಲ್ಲಿ ಶಿಕ್ಷಣದ ಹಕ್ಕನ್ನು ಕೂಡ ಆಡ್ ಮಾಡಲಾಗಿದೆ.
ಸರಿಯಾದ ಉತ್ತರ ಪ್ರೈಮ್ ಮಿನಿಸ್ಟರ್ ಮಿತ್ರ ಪ್ರೈಮ್ ಮಿನಿಸ್ಟರ್ ಮಿತ್ರ ಯೋಜನೆ, option C is the right.
ಮತ್ತು ಭಾರತೀಯರ ಮೂಲಭೂತ ಕರ್ತವ್ಯಗಳ ಪಟ್ಟಿಯಲ್ಲಿ ಮಕ್ಕಳಿಗೆ, ಅಂದ್ರೆ 6ರಿಂದ 14 ವರ್ಷ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ನೀಡುವಂತಹ ಮೂಲಭೂತ ಹಕ್ಕು.
ಏನಿದು ಮಕ್ಕಳಿಗೆ ಪ್ರೈಮ್ ಮಿನಿಸ್ಟರ್ ಮಿತ್ರ ಯೋಜನೆ ಇದೆಯಲ್ಲ, ಇದು ಮೆಗಾ ಇಂಟಿಗ್ರೇಟೆಡ್ ಟೆಕ್ಸ್ಟೈಲ್ ರೀಜನ್
ಮತ್ತು ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ನೀಡುವಂತಹ ಒಂದು ಮೂಲಭೂತ ಕರ್ತವ್ಯ ಕೂಡ ಈ ಒಂದು ಸಂವಿಧಾನದ ಅಡಿಯಲ್ಲಿ ಸೇರಿಸಲಾಗಿದೆ.
ಅಪೇರ್ ಮೆಗಾ ಇಂಟಿಗ್ರೇಟೆಡ್ ಟೆಕ್ಸ್ಟೈಲ್ ರೀಜನ್ ಅಂಡ್
ಹಾಗಾಗಿ ಪ್ರಜಾಪ್ರಭುತ್ವ ಪರಿಣಾಮಕಾರಿಯಾಗಿರೋದು
ಜನರು ವಿದ್ಯಾವಂತರಾದಾಗ ಮಾತ್ರ.
Next question. Option B is the right answer.
2013ನೇ ಸಾಲಿನಲ್ಲಿ ಭಾರತದಲ್ಲಿ ಸಂವಿಧಾನ ದಿನವನ್ನು ಯಾವಾಗ ಆಚರಿಸಲಾಗುತ್ತೆ?
ಭಾರತದಲ್ಲಿ ಸಂವಿಧಾನ ಜಾರಿಗೆ ತರಲಾದ ಯೋಜನೆ ಯಾವುದು?
ಭಾರತದ ಸಂವಿಧಾನ ದಿನಾಚರಣೆಯನ್ನ ಯಾವಾಗ ಆಚರಿಸಲಾಗುತ್ತೆ ಅಂದ್ರೆ November 26.
ಎಲೆಕ್ಟ್ರಿಕ್ ಬಸ್ಸುಗಳು. ಸರಿಯಾದ ಉತ್ತರ PM E ಯೋಜನೆ. PM E Seva.
Option B is the right answer, November
Option A is the right answer, PM E bus Seva ಅಂತೇಳಿ. ಆಕ್ಚುಲಿ ಈ ಯೋಜನೆ ಮೂಲಕ 10,000 ಎಲೆಕ್ಟ್ರಿಕ್ ಬಸ್ಸುಗಳನ್ನ ಸರಿಯಾದ ಉತ್ತರ ನಿರ್ಮಿಸಲು ಉದ್ದೇಶಿಸಲಾಗಿದೆ.
ಭಾರತ ಸಂವಿಧಾನದಲ್ಲಿ ಮಾನ್ಯತೆ ಪಡೆದ ಭಾಷೆಗಳು ಎಷ್ಟು? 22.
ಇದು ಭಾರತದ ಸಂವಿಧಾನದಲ್ಲಿ 22 ಭಾಷೆಗಳಿಗೆ ಸಂವಿಧಾನಿಕ ಸ್ಥಾನ, ಸಂವಿಧಾನಿಕ ಸ್ಥಾನಮಾನ ಅಂತೀವಿ ಅಥವಾ PPP, public and private partnership ಅಂದರೆ ಸರ್ಕಾರ ಮತ್ತು ಖಾಸಗಿ ಸಹಯೋಗಿತ್ವದಲ್ಲಿ 10,000 ಬಸ್ಸುಗಳನ್ನು, ಅದು ಎಲೆಕ್ಟ್ರಿಕ್ ಬಸ್ಸುಗಳ ಸೇವೆಯನ್ನು ಮಾಡೋದಕ್ಕೆ ಉದ್ದೇಶಿಸಲಾಗಿದೆ.
PPP partnership ಮೂಲಕ ಜಾರಿಗೆ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನವನ್ನು ನೀಡಲಾಗಿದೆ. 1946ರಲ್ಲಿ ರಚನೆಯಾದ ಮಧ್ಯಂತರ ಈ ಕ್ಯಾಬಿನೆಟ್ನ ನೇತೃತ್ವ ವಹಿಸಿದವರು ಯಾರು?
PM E ಬಸ್ ಸೇವಾ ಮೂಲಕ. ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು.
ರಾಷ್ಟ್ರೀಯ ಏಕತಾ ದಿನದಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಯುವಕರಿಗಾಗಿ ಕೆಳಗಿನ ಯಾವ ಪ್ಲಾಟ್ಫಾರ್ಮ್ ಅನ್ನು ಲಾಂಚ್ ಮಾಡಿದ್ರು?
ಜವಾಹರ್ಲಾಲ್ ನೆಹರು ಮುಂದುವರೆದಂತೆ ಸ್ವತಂತ್ರ ಭಾರತದ ಮೊದಲ ಪ್ರಧಾನಮಂತ್ರಿ ಕೂಡ ಆಗ್ತಾರೆ.
ಇಂಪಾರ್ಟೆಂಟ್ ಕ್ವಶನ್ ಇದು. ಸರಿಯಾದ ಉತ್ತರ ಮೇರಾ ಯುವ ಭಾರತ.
ಮೇರಾ ಯುವ ಭಾರತ, option A is the right answer.
1931ರ Karachi Congress ಅಧಿವೇಶನದಲ್ಲಿ ಮೂಲಭೂತ ಹಕ್ಕುಗಳ ಕುರಿತು ಕರಡು ನಿರ್ಣಯ ರೂಪಿಸಿದವರು ಯಾರು?
Actually ಮೇರಾ ಯುವ ಭಾರತ ಅಂತ ಇದು ಯುವಕರ ಪ್ರತಿಭೆಗಾಗಿ ಈ ಒಂದು ಪ್ಲಾಟ್ಫಾರ್ಮ್ ಜಾರಿ ಮಾಡಲಾಯಿತು.
ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು. Option B is the right answer.
ಕೇಂದ್ರ ಸರ್ಕಾರ 2023ನೇ ಸಾಲಿನಲ್ಲಿ ಚೀನಾ ಬಾರ್ಡರ್ನಲ್ಲಿರುವಂತಹ ಗ್ರಾಮಗಳ ಸಮಗ್ರ ವಿಕಾಸಕ್ಕೆ, ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದೆ ಇದು.
Bharat ಜಾತ್ಯತೀತ ರಾಷ್ಟ್ರವೆಂದು ತಿಳಿಸುವ ಅಂಶ ಯಾವುದು? ಸರಿಯಾದ ಉತ್ತರ ಸಂವಿಧಾನದ ಪೀಠಿಕೆ.
ಸಂವಿಧಾನದ ಪೀಠಿಕೆಯಲ್ಲಿ ಜಾತ್ಯತೀತ, ಸಮಾಜವಾದಿ ಮತ್ತು ಸಾರ್ವಭೌಮ ರಾಷ್ಟ್ರ ಎನ್ನುವಂಥ ಅಂಶಗಳನ್ನು ಕೂಡ ಸೇರಿಸಲಾಗಿದೆ.
ಆರಂಭಿಸಿದ ಯೋಜನೆ ಯಾವುದು? ಸರಿಯಾದ ಉತ್ತರ ವೈಬ್ರೆಂಟ್ ವಿಲೇಜಸ್ ಪ್ರೋಗ್ರಾಮ್. Option is the right answer.
So ಭಾರತೀಯ ಒಂದು ಜಾತ್ಯತೀತ ರಾಷ್ಟ್ರ ಅನ್ನುವಂಥ ಅಂಶವನ್ನು ಸ್ಪಷ್ಟಪಡಿಸುವಂಥ ಅಂಶ ಯಾವುದು ಕೇಳಿದ್ರೆ ಸಂವಿಧಾನದ ಪ್ರಿಯಾಂಬಲ್ ಅಥವಾ ಪೀಠಿಕೆ.
ಇದರ ಉದ್ಘಾಟನೆ ಮಾಡಿದ್ದು ಭಾರತದ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಅವರು 2023 ಫೆಬ್ರವರಿ 15ರಂದು ಉದ್ಘಾಟನೆ ಮಾಡಿದ್ರು. ಆಕ್ಚುಲಿ ಇದು ಎಲ್ಲಿ ಉದ್ಘಾಟನೆ ಸ್ಟಾರ್ಟ್ ಆಯಿತು ಕೇಳಿದ್ರೆ ಅರುಣಾಚಲ್ ಪ್ರದೇಶದ ಕಿಬಿತು ಗ್ರಾಮ.
ಕೆಳಗಿನವುಗಳಲ್ಲಿ ಯಾವುದು ಭಾರತ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಇಲ್ಲ? ಸರಿಯಾದ ಉತ್ತರ ಆಪ್ಷನ್ ಸಿ, ಭ್ರಷ್ಟಾಚಾರ ಅನ್ನೋದಿಲ್ಲ, ಕರಪ್ಷನ್ ಇಲ್ಲ ಭಾರತದಲ್ಲಿ. ಭಾರತದ ಪ್ರಸ್ತಾವನೆಯಲ್ಲಿ ಕರಪ್ಷನ್ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ.
ಮಹಿಳೆಯರ ಆತ್ಮನಿರ್ಭರಕ್ಕಾಗಿ 2023ನೇ ಸಾಲಿನಲ್ಲಿ ಕೇಂದ್ರ ಸರ್ಕಾರ ಪ್ರಾರಂಭಿಸಿದ ಯೋಜನೆ ಯಾವುದು?
ಸಂವಿಧಾನದ ಈ ಭಾಗವು ಸಂವಿಧಾನದ ರಚನೆ, ಮನಸ್ಸು ಮತ್ತು ಚಿಂತನೆಯನ್ನು ಪ್ರತಿಬಿಂಬಿಸುತ್ತೆ.
ಸರಿಯಾದ ಉತ್ತರ ಆಪ್ಷನ್ ಡಿ ಮಹಿಳಾ ಸಮ್ಮಾನ್ ಬಚತ್ ಪ್ರಮಾಣ ಪತ್ರ ಯೋಜನೆ.
ರಚನಾಕಾರರ ಮನಸ್ಸು ಮತ್ತು ಚಿಂತನೆಯನ್ನು ಪ್ರತಿಪಾದನೆ ಮಾಡುವಂತಹ ಸಂವಿಧಾನದ ಭಾಗ ಯಾವುದು ಕೇಳಿದ್ದಾರೆ.
Option D is the right answer. ಶಾಲೆಗಳ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರ ಆರಂಭಿಸಿದ ಯೋಜನೆ ಯಾವುದು?
ಸರಿಯಾದ ಉತ್ತರ ಸಂವಿಧಾನದ ಪ್ರಿಯಾಂಬಲ್ ಅಥವಾ ಪ್ರಸ್ತಾವನೆ.
ಸರಿಯಾದ ಉತ್ತರ PM Shri ಸ್ಕೂಲ್ ಯೋಜನೆ.
19ನೇ ಪ್ರಶ್ನೆ ಸರಿಯಾದ ಉತ್ತರ ಪ್ರಸ್ತಾವನೆ ಅಥವಾ Preamble.
Option A is the right answer. Actually PM Shri school ಯೋಜನೆ ಅಂದರೆ PM schools for rising India ಅಂತೇಳಿ.
Option C is the right answer.
PM schools for rising India.
ಭಾರತೀಯ ಸಂವಿಧಾನದ ಪ್ರಸ್ತಾವನೆಗೆ 1976 ಅಲ್ಲಿ, 1976ರಲ್ಲಿ ಕೆಳಗಿನ ಯಾವ ಲಕ್ಷಣವನ್ನು ಸೇರಿಸಲಾಯಿತು? ಸರಿಯಾದ ಉತ್ತರ ಜಾತ್ಯತೀತ. Option is the right answer. ಸಂವಿಧಾನದ ಪ್ರಸ್ತಾವನೆಯಲ್ಲಿ ನಿರೂಪಿಸಲಾಗಿರುವ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಆದರ್ಶಗಳಿಗೆ ಸ್ಫೂರ್ತಿಯಾಗಿದೆ. ಯಾವುದರಿಂದ ಸ್ಫೂರ್ತಿಗೊಂಡಿದೆ ಅಂತೇಳಿ. ಸರಿಯಾದ ಉತ್ತರ ಫ್ರೆಂಚ್ ರೆವಲ್ಯೂಷನ್, ಫ್ರೆಂಚ್ ಕ್ರಾಂತಿ ಅಥವಾ ಫ್ರಾನ್ಸ್ ಕ್ರಾಂತಿ. Option A is the right answer. ಭಾರತೀಯ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಕೆಳಗಿನ ಯಾವ ಪರಿಕಲ್ಪನೆ ಇರೋದಿಲ್ಲ? ಸರಿಯಾದ ಉತ್ತರ ರಾಷ್ಟ್ರೀಯತೆಯ ಪರಿಕಲ್ಪನೆ ಇಲ್ಲ. Option A is the right answer. ಸಂವಿಧಾನಿಕ ಸರ್ಕಾರ ಎಂದರೆ ಏನು? ಸರಿಯಾದ ಉತ್ತರ ಸಂವಿಧಾನಿಕ ನಿಯಮಗಳಿಂದ ಸೀಮಿತವಾದಂಥ ಸರ್ಕಾರ. Option D is the right answer. ಮೊದಲ ಬಾರಿಗೆ ಸಂವಿಧಾನದ ಪ್ರಸ್ತಾವನೆ ತಿದ್ದುಪಡಿ ಆಗಿದ್ದು ಎಷ್ಟರಲ್ಲಿ, ಯಾವ ತಿದ್ದುಪಡಿಯ ಮೂಲಕ ಅಂತ ಕೇಳಿದರೆ ಸರಿಯಾದ ಉತ್ತರ ಸಂವಿಧಾನದ 42ನೇ ತಿದ್ದುಪಡಿಯಲ್ಲಿ ಮೊದಲ ಬಾರಿಗೆ ಪ್ರಿಯಾಂಬಲ್ ಅಥವಾ ಪ್ರಸ್ತಾವನೆ ತಿದ್ದುಪಡಿಯಾಯಿತು. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಪೀಠಿಕೆಯು ಸಂವಿಧಾನದ ಕೀಲಿಕೈ ಎಂದು ಕರೆದವರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ಅರ್ನೆಸ್ಟ್ ಬಾರ್ಕರ್, ಜವಾಹರ್ಲಾಲ್ ನೆಹರು, ಸಿ ರಾಜಗೋಪಾಲಾಚಾರ್ಯ ಮತ್ತು ವಲ್ಲಭಭಾಯ್ ಪಟೇಲ್.
ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.